ಸೊ ಮೊದಲದಾಗಿ ನಾನು ಸನ್ಮಾನ್ಯ ಅಲೋಕ್ ಕುಮಾರ್ ಸಾಹೇಬರಿಗೆ ನಾನು ಧನ್ಯವಾದಗಳು ಯಾಕಂದರೆ ಕಳೆದ ಎರಡು ವರ್ಷದಲ್ಲಿ ಅವರು ಒಂದು ಪೊಲೀಸ್ ವ್ಯವಸ್ಥೆಗೆ ಒಂದು ಹೊಸ ಸ್ವರೂಪವನ್ನು ಕೊಟ್ಟಿದ್ದಾರೆ ಇನ್ಫ್ಯಾಕ್ಟ್ ಸಾಹೇಬಲ್ ಮತ್ತೆ ಅವರ ಮುಂದುವದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಗೊಂದಿನ ಪೊಲೀಸ್ ವ್ಯವಸ್ಥೆ ರಾಜ್ಯ ಪರಿವರ್ತಿಸಲಿಕ್ಕೆ ಅವರು ಸಾಕಷ್ಟು ದೊಡ್ಡ ಪ್ರಮಾಣದ ಪಾತ್ರವನ್ನು ಪಡಿಸಿದ್ದಾರೆ ಅದಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ಧನ್ಯವಾದ ಅವ್ರ ಜೊತೆಗೆ ನಾವು ಇದೇ ಕೆಲಸ ಮಾಡಿದ್ರು ಅದು ಸಿನ್ಸ್ ಅದು ಅದು ಒಂದು ರೀತಿಯಲ್ಲಿ ಸಬಾರ್ಡಿನೇಟ್ ಆಫೀಸರ್ ರಿಲೇಷನ್ಶಿಪ್ ಇಂದ ಜಾಸ್ತಿ ಮತ್ತೆ ಕಳೆದ ಎರಡು ವರ್ಷದಲ್ಲಿ ನಮ್ಮ ಪ್ರಕರಣಕ್ಕೆ ಕಂಡ ಸಾಹೇಬ್ ಒಂದು ಸತಿ ಮಾತ್ರ ನಮ್ಮ ಸಿ ಎಡಿ ಕೊಟ್ಟಿತ್ತು ನಂತರ ಅವರು ಸಿ ಎಡಿಗೆ ಒಂದು ರೀತಿಯಲ್ಲಿ ಸ್ವರೂಪವನ್ನು ಬದಲಾವಣೆ ಆಗಬೇಕು ಅಂತ ಕಳಷ್ಟು ಪ್ರಯತ್ನ ಮಾಡಬೇಕು ಅಂತ ನನಗೆ ನಿರ್ದೇಶನ ಕೊಟ್ಟು ಮತ್ತೆ ಸಾಕಷ್ಟು ಫೈನಾನ್ಷಿಯಲ್ ಸಪೋರ್ಟ್ ಸಹ ಕೊಟ್ಟು ಇನ್ಫ್ಯಾಕ್ಟ್ ಸಿ ಎಡಿಗೆ ಇವತ್ತು ಒಂದು ಒಳ್ಳೆಯ ಒಂದು ವ್ಯವಸ್ಥಿತವಾಗಿ ಒಂದು ಕಾರ್ಯನಿರ್ವಹಣೆಗೆ ಅನುಕೂಲ ಮಾಡಿಕೊಂಡಿದ್ದೆ ಸಾಹೇಬರು ಬಹಳಷ್ಟು ನಮಗೆ ಸಹಕರಿಸಿದ್ದಾರೆ ಅದರಿಂದ ನಮಗೆ ಇವತ್ತು ಸ್ವಲ್ಪ ಯಾಕಂದ್ರೆ ಒಂದು ದಿನದಲ್ಲಿ

ಅಹ್ ಅವರ ಮಾರ್ಗದರ್ಶನದಲ್ಲಿ ಸ್ವಲ್ಪ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡಿ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿ ಅದನ್ನು ಒಂದು ಏನು ಪರ್ಸನಲ್ ಟಚ್ ಕೆಲಸಗಳಲ್ಲಿ ಸಾಮಾನ್ಯವಾಗಿ ನಾವು ಬರ್ತೀವಿ ಮಾಡಬೇಕು ಆಫೀಸರ್ ಸೀನಿಯರ್ ಆಫೀಸರ್ ಹೋಗೋದಿಲ್ಲ ಬಟ್ ಅವರು ಪ್ರತಿಯೊಂದು ಕೆಲಸವೂ ಸಹ ಅಚ್ಚುಕಟ್ಟಾಗಿ ನೋಡ್ಬೇಕು ಮತ್ತೆ ಅಚ್ಚುಕಟ್ಟಾಗಿ ಆಗಬೇಕು ಅಂತ ವ್ಯವಸ್ಥಿತವಾಗಿ ಆಗಬೇಕು ಅಂತ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಸೊ ಅದರಿಂದ ಇವತ್ತು ನಾವು ಒಂದು ಒಳ್ಳೆ ವ್ಯವಸ್ಥೆಯನ್ನು ನಾವು ಒಂದು ನಿಟ್ಟಿನಲ್ಲಿ ಟೇಕಿಂಗ್ ಓವರ್ ಒನ್ ಆಫ್ ದಿ ಬೆಸ್ಟ್ ಪರ್ಫಾರ್ಮೆನ್ಸ್ ಡೇಸ್ ಅಂತ ನಾವು ಹೇಳ್ಬೋದು ಸೊ ಈ ಒಂದು ವಿಚಾರದಲ್ಲಿ ಸಾಕು ಇದು ಮತ್ತು ಇವರು ಆಗ್ತದೆ ಬಟ್ ಇದು ಇವರು ಸಹ ನಮ್ಮ ಮಾರ್ಗದರ್ಶನ ನಮಗೆ ಬೇಕಾಗಿದೆ ಮತ್ತು ನಾವು ಇಷ್ಟು ಎರಡು ವರ್ಷದಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಉಪಿಸಿ ಇವತ್ತು ಒಂದು ವ್ಯವಸ್ಥೆಯನ್ನು ಅನುಕೂಲ ಅದಕ್ಕೆ ನಾನು ಮಹಿಳಾ ಅಧಿಕಾರಿಗಳು ಪರವಾಗಿ ನಾನು ಧನ್ಯವಾದ